ನಮಸ್ಕಾರ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೇರೆ ಬೇರೆ ವಿಸ್ಮಯಗಳು ಎಲ್ಲ ಕಡೆ ನಡೆಯುತ್ತೆ ಅಂತ ಕಾಲಜ್ಞಾನಿಗಳು ಹೇಳಿದ್ದಾರೆ. ಅದರ ಜೊತೆ ಸೈಂಟಿಸ್ಟ್ಗಳು ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಎ ಪಿ ಭಟ್ ಅನ್ನೋರು ಖಗೋಳಶಾಸ್ತ್ರಜ್ಞ, ಅವರು ಅಂದರೆ ವಿಜ್ಞಾನಿ, ಪ್ರಪಂಚದಲ್ಲಿ ಗ್ರಹಗಳೆಲ್ಲ ಬದಲಾವಣೆ ಯಾವ ಥರ ಆಗುತ್ತೆ ಅನ್ನೋ ವಿಷಯಗಳನ್ನ ತಿಳಿಸುವಂಥ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಎಷ್ಟೆಷ್ಟು ಅಧ್ಯಯನಗಳು ಮಾಡ್ತಾ ಇರ್ತಾರಲ್ಲ, ಆ ವಿಷಯಗಳಿಂದ ಪ್ಲಸ್ ಸೈಂಟಿಸ್ಟ್ಗಳು ಬೇರೆ ಬೇರೆ ಸೈಂಟಿಸ್ಟ್ಗಳು ಹೇಳಿರೋ ವಿಷಯಗಳಿಂದ ನಮಗೆ ಗೊತ್ತಾಗೋದು ಏನಂದರೆ, ಅತಿ ಹೆಚ್ಚು ಸೌರಜ್ವಾಲೆ ಭೂಮಿಗೆ ತಟ್ಟೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಗ್ರಹಣ ನಡೆಯುತ್ತೆ, ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ, ಟೋಟಲ್ ಆಗಿ ನಾಲ್ಕು ಗ್ರಹಣಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಇನ್ನು ಶನಿ ಗ್ರಹದ ಬಳೆ ಅನ್ನೋದು ಮಿಸ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಮೂರು ಸೂಪರ್ ಮೂನ್ಗಳು ಕೂಡ ಕಾಣಿಸ್ಕೊಳ್ಳುತ್ತೆ ಇದರಲ್ಲಿ. ಇವುಗಳ ಬಗ್ಗೆ ಸ್ವಲ್ಪ ನಾನು ಕೂಡ ತಿಳ್ಕೊಳ್ತಾ ಹೋಗ್ತೀನಿ. ಈ ವರ್ಷ ನಾಲ್ಕು ಗ್ರಹಣ ನಮ್ಮ ಭೂಮಿ ಮೇಲೆ ನಡೆಯುತ್ತೆ. ಅದರಲ್ಲಿ ಎರಡು ಚಂದ್ರಗ್ರಹಣ, ಎರಡು ಸೂರ್ಯಗ್ರಹಣ. ಅದರಲ್ಲೂ ಮಾರ್ಚ್ ಹದಿಮೂರು ಹದಿನಾಲ್ಕು ಒಂದು ಚಂದ್ರಗ್ರಹಣ ಆದರೆ ಇಪ್ಪತ್ತೊಂಬತ್ತಕ್ಕೆ ಪಾರ್ಶ್ವ ಸೂರ್ಯಗ್ರಹಣ ಅನ್ನೋದು ನಡೆಯುತ್ತೆ. ಈ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಡೆಯುವಂಥ ಗ್ರಹಣಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಆ ಗ್ರಹಣ ನಡೆಯುವ ಸಂದರ್ಭದಲ್ಲಿ ತುಂಬ ಬದಲಾವಣೆಗಳು ಸೂರ್ಯನಿಂದ ಭೂಮಿಗೆ ಆಗತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ. ಕಾರಣ, ಆ ಟೈಮ್ನಲ್ಲಿ ಶನಿ ಮೀನರಾಶಿಗೆ ಬೇರೆ ಹೋಗ್ತಾನೆ. ಇದು ನೆಗೆಟಿವಿಟಿ ಸಂಕೇತ ಅಂತ ಕಾಲಜ್ಞಾನಿಗಳು ತಿಳಿಸಿದ್ರು. ಅದು ಸೈಂಟಿಸ್ಟ್ಗಳು ನಂಬ್ತಾರೋ ಬಿಡ್ತಾರೋ, ಆದರೆ ಇದು ನೆಗೆಟಿವ್ ಆಗೋ ಚಾನ್ಸಸ್ ಇರುತ್ತೆ. ಪಥ ಬದಲಾವಣೆ ಆಗೋ ಸಮಯ ಪ್ಲಸ್ ಈ ವರ್ಷ ಮೇಜರ್ ಆಗಿ ಸೌರಜ್ವಾಲೆಗಳು ಭೂಮಿಗೆ ಮುಟ್ಟುವಂಥ ಸಮಯ ಆಗಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾರ್ಮಲ್ ಆಗಿ ಹನ್ನೊಂದು ವರ್ಷಕ್ಕೊಂದು ಸಲ ಸೂರ್ಯನಿಂದ ಬರುವಂಥ ಸೌರ ಸುನಾಮಿ, ಸೌರ ಜ್ವಾಲೆಗಳು ಭೂಮಿಗೆ ತಟ್ತಾ ಇರುತ್ತೆ. ಅದು ಯಾವಾಗಲೂ ಒಂದೊಂದು ಭಾಗಕ್ಕೆ ತಟ್ತಾ ಇರುತ್ತೆ ಬಿಡಿ. ಆದರೆ ಈ ವರ್ಷ ಅವ್ರು ಹೇಳ್ತಾ ಇರೋದು ಈ ಪೀರಿಯಡಲ್ಲಿ ಅತಿಯಾದ ಸೌರ ಜ್ವಾಲೆಗಳು ಭೂಮಿಗೆ ತಟ್ಟುತ್ತೆ. ಸೂರ್ಯನಲ್ಲಿ ತುಂಬ ಬದಲಾವಣೆ ಆಗ್ತಾ ಇದೆ, ಆದ್ರಿಂದ ಭೂಮಿಗೆ ಇದು ತಟ್ಟುವಂಥ ಚಾನ್ಸಸ್ ಜಾಸ್ತಿ ಇದೆ. ಈ ತಟ್ಟೋ ಚಾನ್ಸಸ್ ಇಂದ ಭೂಮಿನಲ್ಲಿ ಮೇಜರ್ ಆಗಿ ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ಆಲ್ರೆಡಿ ಹೇಳ್ತಾ ಇದ್ದಾರೆ ಬದಲಾವಣೆಗಳಾಗ್ತಾ ಇದೆ ಅಂತ. ಇನ್ನ ಬೇರೆ ಬೇರೆ ರಿಲೇಟೆಡ್ ಕಾಯಿಲೆಗಳು ಅದು ಇದು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಅತಿಯಾದ ತಾಪ ಅನ್ನೋದು ಕೂಡ ಆಗಬಹುದು ಭೂಮಿ ಮೇಲೆ. ಪ್ಲಸ್ ಈಗ ತಾಪಮಾನ ಜಾಸ್ತಿಯಾಗಿ ಐಸ್ ಎಲ್ಲ ಕರಗ್ತಾ ಇದೆಯಲ್ಲ, ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಆದರೂ ಆಗಬಹುದು. ಯಾವ ಜಾಗಕ್ಕೆ ಈ ಸೌರ ಜ್ವಾಲೆ ತಟ್ಟುತ್ತೆ ಆ ಜಾಗದಲ್ಲಿ ಇಂಪ್ಯಾಕ್ಟ್ ಯಾವ ಥರ ಆಗುತ್ತೆ ಅನ್ನೋದು ಕೂಡ ಹೇಳೋದಕ್ಕಾಗ್ತಾ ಇಲ್ಲ ಸೈಂಟಿಸ್ಟ್ಗಳು ಅಂತ ಹೇಳ್ತಾರೆ. ಕಾರಣ, ಈ ಸೌರ ಜ್ವಾಲೆಗಳು ಬರೋ ಸ್ಪೀಡು ತುಂಬಾನೇ ವೇರಿಯೇಷನ್ ಇದೆ. ಎರಡೂವರೆ ಸಾವಿರ ಕಿಲೋಮೀಟ್ರಿಂದ ಇಪ್ಪತ್ತೈದು ಸಾವಿರ ಕಿಲೋಮೀಟ್ರು ಸ್ಪೀಡಲ್ಲಿ ಇವು ಬರುತ್ತೆ. ಭೂಮಿಗೆ ತಟ್ಟೋದು ಯಾವ ಸ್ಪೀಡಲ್ಲಿ ತಟ್ಟುತ್ತೆ ಅಂತ ಗೊತ್ತಿಲ್ಲ. ಯಾವ ಸ್ಪೀಡಲ್ಲಿ ತಟ್ಟುತ್ತೆ ಅದರ ಮಟ್ಟಕ್ಕೆ ಇಂಪ್ಯಾಕ್ಟ್ ಅನ್ನೋದು ಭೂಮಿ ಮೇಲಾಗುತ್ತೆ. ಕಡಿಮೆ ಸ್ಪೀಡಲ್ಲಿ ಬಂದು ಭೂಮಿನ ತಟ್ಟಿದ್ರೆ ಅಂಥ ಮೇಜರ್ ಇಂಪ್ಯಾಕ್ಟ್ ಆಗೋದಿಲ್ಲ. ಮೇಜರಾಗಿ ಯಾವಾಗ ಅತಿಯಾದ ಸ್ಪೀಡಲ್ಲಿ ಬಂದು ತಟ್ಟುತ್ತೋ ಭೂಮಿನಲ್ಲಿ ಮೇಜರ್ ಬದಲಾವಣೆಗಳಾಗತ್ತೆ ಅಂತ ಹೇಳ್ತಾರೆ. ಅದು ಈ ಗ್ರಹಣ ಆದ ಮೇಲೆ ಜಾಸ್ತಿ ಆಗುತ್ತೆ ಅನ್ನೋದೇ ಸೈಂಟಿಸ್ಟ್ಗಳ ವಾದ.
ಇನ್ನು ಸೆಪ್ಟೆಂಬರಲ್ಲಿ ಕೂಡ ಎರಡು ಗ್ರಹಣ ನಡೆಯುತ್ತೆ. ಸೆಪ್ಟೆಂಬರ್ ಏಳು ಎಂಟು ಚಂದ್ರಗ್ರಹಣ ಆದರೆ ಸೆಪ್ಟೆಂಬರ್ ಇಪ್ಪತ್ತೊಂದು ಸೂರ್ಯಗ್ರಹಣ. ಇದು ಭಾರತದಲ್ಲಿ ಸ್ವಲ್ಪ ಮಾತ್ರ ಕಾಣಿಸುತ್ತೆ. ಈ ನಾಲ್ಕು ಗ್ರಹಣದಲ್ಲಿ ಒಂದು ಮಾತ್ರ ಭಾರತದಲ್ಲಿ ಕಾಣಿಸುತ್ತೆ, ಇನ್ನು ಉಳಿದಿದ್ದ ಮೂರು ಕಾಣೋದಿಲ್ಲ. ಆದರೂ ಕೂಡ ವಿಚಿತ್ರ ವಿಸ್ಮಯಗಳಿಗೆ ಈ ವರ್ಷ ಸಾಕ್ಷಿಯಾಗುತ್ತೆ ಭೂಮಿ ಅಂತ ವಿಜ್ಞಾನಿಗಳು ಹೇಳ್ತಾ ಇರೋದು. ಅದರಲ್ಲಿ ಮೇಜರ್ ಆಗಿ ವಿಜ್ಞಾನಿಗಳು ಇನ್ನೊಂದು ಹೇಳ್ತಾರೆ, ಇಪ್ಪತ್ತೊಂಬತ್ತು ವರ್ಷಕ್ಕೆ ಎರಡು ಸಲ ಆಗುವಂಥ ವಿಸ್ಮಯ ಇದು. ಏನಂದ್ರೆ ಶನಿ ಗ್ರಹದ ಸುತ್ತ ಒಂದು ಬಳೆ ಅನ್ನೋದಿರುತ್ತೆ, ಆ ಬಳೆ ಕಾಣೋದಿಲ್ಲ. ಕೆಲವಷ್ಟು ತಿಂಗಳುಗಳ ಕಾಲ ಆ ಬಳೆ ಭೂಮಿಯಿಂದ ಕಾಣೋದಿಲ್ಲ. ಶನಿ ಗ್ರಹ ನಾರ್ಮಲ್ ಆಗಿ ನಮಗೆ ಕಾಣೋದೇ ಇಲ್ಲ ಬಿಡಿ, ಅದನ್ನು ಏನಿದ್ರು ಟೆಲಿಸ್ಕೋಪ್ ಮೂಲಕ ನೋಡಿದ್ರೆ ಕಾಣಿಸುತ್ತೆ. ಆದರೆ ಅದ್ರ ಸುತ್ತ ಒಂದು ಬಳೆ ಅನ್ನೋದು ಇದೆಯಲ್ಲ, ಆ ಬಳೆ ಕಾಣೋದಿಲ್ಲ. ಕಾರಣ ಬಂದು ಭೂಮಿ ಮತ್ತೆ ಆ ಶನಿ ಗ್ರಹ ಒಂದೇ ಪಥದಲ್ಲಿದ್ದಾಗ ಆ ಬಳೆ ಅನ್ನೋದು ಫ್ಲಾಟ್ ಆಗಿ ಕಾಣಿಸುತ್ತೆ. ಶನಿ ಗ್ರಹದ ಸುತ್ತ ಬಳೆ ಇದೆ ಅನ್ನೋದೇ ಕಾಣೋದಿಲ್ಲ. ಅಂತ ಪಾತ್ಗೆ ಭೂಮಿ ಈಗ ಎಂಟ್ರಿ ಆಗ್ತಾ ಇದೆ. ಇದೆಲ್ಲ ಒಟ್ಟಿಗೆ ನಡೀತಾ ಇರೋದ್ರಿಂದ ವಿಸ್ಮಯಗಳು ಭೂಮಿ ಮೇಲೆ ಏನ್ ಬೇಕಾದರೂ ಆಗಬಹುದು ಅಂತ ಹೇಳ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಇನ್ನ ಈ ವರ್ಷದಲ್ಲಿ ಮೂರು ಸೂಪರ್ ಮೂನ್ಗಳು ನಡೆಯುತ್ತೆ. ಅದು ಬಂದು ಅಕ್ಟೋಬರ್ ಏಳು, ನವೆಂಬರ್ ಐದು, ಡಿಸೆಂಬರ್ ನಾಲ್ಕು. ಈ ಟೈಮ್ನಲ್ಲಿ ಚಂದ್ರ ಭೂಮಿಗೆ ತುಂಬಾ ಹತ್ರ ಬರ್ತಾನೆ. ಸೂಪರ್ ಮೂನ್ಗಳು ಈ ಟೈಮ್ನಲ್ಲಿ ಭೂಮಿನಲ್ಲಿ ನಡೆಯುತ್ತೆ. ಇದರಿಂದ ಕೂಡ ಭೂಮಿಗೆ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಇನ್ನು ಅದಕ್ಕಿಂತ ಮೇಜರ್ ಬಂದು ಈ ವರ್ಷದಲ್ಲಿ ಐದು ಗ್ರಹಗಳು ಕಣ್ಣು ಕಾಣುತ್ತೆ. ಅದರಲ್ಲೂ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಐದು ಗ್ರಹಗಳನ್ನ ನಾವು ಭೂಮಿಯಿಂದ ನಿಂತೇ ನೋಡ್ಬೋದು. ಆ ಗ್ರಹಗಳು ಬುಧ, ಶುಕ್ರ, ಶನಿ, ಗುರು, ಮಂಗಳ. ಈ ಐದು ಗ್ರಹಗಳನ್ನ ನಾವು ಬರೀ ಕಣ್ಣಿಂದ ನೋಡ್ಬೋದು. ರಾತ್ರಿ ಹೊತ್ತು ಪಶ್ಚಿಮದಿಂದ ಪೂರ್ವಕ್ಕೆ ನಾವು ನೋಡಿದಾಗ ಈ ಐದು ಗ್ರಹಗಳು ಬರೀ ಕಣ್ಣಿಂದ ಕೂಡ ಕಾಣಿಸುತ್ತೆ, ಒಂದೇ ಪಾತಲ್ಲಿ ಇರುತ್ತೆ. ಇದೇ ಮೇಜರ್ ಆದಂಥ ವಿಸ್ಮಯ ಅಂತ ಹೇಳ್ತಾ ಇದ್ದಾರೆ. ನಾರ್ಮಲ್ ಆಗಿ ಯಾವುದೇ ಗ್ರಹ ಆಗಲಿ ಯಾವುದೇ ಆಗಲಿ ನಾವು ಬರೀ ಕಣ್ಣಿಂದ ನೋಡೋದು ತುಂಬಾ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಇಲ್ಲಿ ಒಟ್ಟಿಗೆ ನಮಗೆ ಬುಧ, ಶುಕ್ರ, ಶನಿ, ಮಂಗಳ, ಗುರು ಈ ಎಲ್ಲ ಗ್ರಹಗಳು ಬರೀ ಕಣ್ಣಿಂದ ನೋಡ್ಬೋದು. ಅಷ್ಟು ಕ್ಲೋಸೆಸ್ಟು ಪ್ಲಸ್ ಒಂದೇ ಪಾತಲ್ಲಿ ಬರ್ತಾ ಇರೋದು ಅರ್ತ್ಗೆ ಸ್ವಲ್ಪ ಇಂಪ್ಯಾಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಗ್ರಾವಿಟೇಷನಲ್ ಫೋರ್ಸು ಒಂದೊಂದು ಒಂದೊಂದು ರೀತಿ ಇರುತ್ತೆ. ಒಂದೇ ಪಾತಲ್ಲಿದ್ದಾಗ ಅದ್ರ ಪ್ರೆಷರ್ ಅನ್ನೋದು ಇನ್ನೂ ಜಾಸ್ತಿನೂ ಇರ್ಬೋದು. ಅದು ಯಾವ ಥರ ಇಂಪ್ಯಾಕ್ಟ್ ಆಗುತ್ತೋ ಗೊತ್ತಿಲ್ಲ. ಅದೆಲ್ಲ ಆದಾಗ ಮಾತ್ರ ನೋಡಬೇಕು ಏನಾಗುತ್ತೆ ಏನಾಗೋದಿಲ್ಲ ಅನ್ನೋದು. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಈ ಜನವರಿಯಿಂದ ಶುರು ಆದರೆ ಅನಾಹುತಗಳು ನಡೀಬೋದು, ಇಲ್ಲ ಒಳ್ಳೇದು ಆಗ್ಬೋದು. ಒಟ್ಟಿನಲ್ಲಿ ಭೂಮಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ವಿಸ್ಮಯ ವರ್ಷ ಅಂತ ಸೈಂಟಿಸ್ಟ್ಗಳು ಕರೀತಾ ಇದ್ದಾರೆ. ನೋಡೋಣ ಅಂತ ವಿಸ್ಮಯಗಳು ಏನೇನಿದೆ ಇನ್ನು ಮುಂದೆ ಅಂತ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.